ಈ ಕತೆ ಅಮೆಜಾನ್ ಕಾಡಲ್ಲಿ ನಡೆದಿದ್ದು. ಅಲ್ಲಿ ಒಂದು ಕೋತಿ ಇತ್ತು, ತುಂಬಾ ಕೆಟ್ಟದು. ಆದ್ರೂ ಎಲ್ಲಾರ್ನೂ ತುಂಬಾನೇ ಚುಡಾಯಿಸ್ತಾ ಇತ್ತು. ಅದು ಮನಸ್ಸಿನಿಂದ ಯಾರಿಗೂ ಕೆಟ್ಟದನ್ನು ಬಯಸ್ತಿರ್ಲಿಲ್ಲ. ಒಂದಿನ ಕಾಲು ಅನ್ನೋ ಒಂದು ನಾಯಿ ಒಂದು ದೊಡ್ಡ ಸಮಸ್ಯೆಯಲ್ಲಿ ಸಿಕ್ಕಾಕೊಳ್ಳುತ್ತೆ. ಅದರ ಮುಂದೆ ಒಂದು ನರಿ ಬಂದು ನಿಂತ್ಕೊಳ್ಳುತ್ತೆ. ಅದನ್ನ ಅದು ಕಾಪಾಡ್ಕೊಳ್ಳೋಕ್ಕಾಗೋದಿಲ್ಲ. ಲಾಲು ಅದು ಕಿರ್ಚುವ ಶಬ್ದ ಕೇಳಿ ಅಲ್ಲಿಗೆ ಬರುತ್ತೆ.
ಕಾಪಾಡಿ, ಯಾರಾದ್ರೂ ನನ್ ಕಾಪಾಡಿ! ಈ ನರಿ ನನ್ನನ್ನ ಸಾಯಿಸಿ ತಿಂದ್ಬಿಡುತ್ತೆ. ಯಾರಾದ್ರೂ ನಂಗೆ ಸಹಾಯ ಮಾಡಿ.
ಲಾಲು ಕೋತಿ ಅಲ್ಲಿಗೆ ಹೋಗಿ ನಾಯಿಗೆ ಸಹಾಯ ಮಾಡುತ್ತೆ ಮತ್ತೆ ಆ ನರಿನ ಒಡೆದು ಅಲ್ಲಿಂದ ಕಳಿಸ್ಬಿಡುತ್ತೆ.